ಹಾಡುಹಗಲೇ ಗುಮ್ಮಟ ನಗರದಲ್ಲಿ ಯುವಕನ ಹತ್ಯೆ. ವಿಜಯಪುರ ನಗರದ ಹಕೀಂ ಚೌಕ್ನಲ್ಲಿ ಅನೈತಿಕ ಸಂಬಂಧದ ಹಿನ್ನೆಲೆ ಯುವಕನನ್ನ ಹಾಡುಹಗಲೇ ಚಾಕುನಿಂದ ಚುಚ್ಚಿ ಚುಚ್ಚಿ ಬರ್ಬರ ಹತ್ಯೆಗೈದಿರುವ ಘಟನೆ ನಡೆದಿದೆ. ಹತ್ಯೆಯಾದ ಯುವಕ ಮಹಾರಾಷ್ಟ್ರದ ಪುಣೆ ನಿವಾಸಿಯಾದ ಅಯಾನ್ ಸಲಾಹುದ್ದೀನ್ ಶೇಖ್ ಎಂದು ಗುರುತಿಸಲಾಗಿದೆ. ಅಲ್ಲದೆ ಹುಸೇನ್ ಸಾಬ್ ನಂದಿಹಾಳ ಹತ್ಯೆಗೈದಿರುವ ಆರೋಪಿ ಹತ್ಯೆಗೈದು ಆರೋಪಿ ಪರಾರಾಗಿದ್ದಾನೆ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಗೋಲಗುಮ್ಮಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ದೌಲಪ್ಪ ಮನಗೋಳಿ, JK news Kannada, Vijayapura.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಸುಮಾರು 1 ಗಂಟೆ 35 ನಿಮಿಷಕ್ಕೆ ಈ ವಿಜಯಪುರ ನಗರದ ಹಕೀಂ ಚೌಕ ಪ್ರದೇಶದಲ್ಲಿರುವ ಪಾಡ್ಕಾ ಮ್ಯಾರೇಜ್ ಹಾಲ್ ಪಕ್ಕದಲ್ಲಿ ಇವತ್ತೇನು ಇದು ಶಾಂತಿನಗರ್ ಕಾಲನಿ ಕ್ರಾಸ್ ಇದೆ, ನನ್ನ ಮನೆ ಎದುರುಗಡೆ ಒಂದು ಹತ್ಯೆ ಆಗಿದೆ. ಬಹಳ ದುಃಖದ ಸಂಗತಿ. ಅದರಲ್ಲಿ ವಿಶೇಷವಾಗಿ ಯುವಕರು ಭಾಗಿಯಾಗಿ ಏನದ ಅವ್ರವ್ರೇನದ ಒಂದು ತಿಕ್ಕಾಟದಿಂದ ಏನದ ಇದು ಆಗಿದೆ. ನನಗೇನದ ಭಾಳ ಏನದ ಅದರ ಬಗ್ಗೆ ದುಃಖಿದೆ. ನಾನು ವಿಶೇಷವಾಗಿ ಪೊಲೀಸ್ ಇಲಾಖೆ, ಪೊಲೀಸ್ ಆಡಳಿತಕ್ಕೆ ಏನದ ಈ ಪ್ರದೇಶದಲ್ಲಿ ಕಳೆದ ಹಲವಾರು ದಿನಗಳಿಂದ ಭಾಳ ಏನೋ ಒಂದು ಇದು ಕ್ರೈಮ್ ಏನದ ನಡೀತಾ ಇದೆ. ಈ ಕ್ರೈಮ್ ಏನದ ಯಾವುದೂ ಏನದ ಕೃತ್ಯ ಹೇಳಿ ಆಗುವುದಿಲ್ಲ. ಅದು ಸಹ ಏನದ ನಾವು ಅರಿತುಕೊಂಡು, ಆದರೂ ಹೆಚ್ಚಿನ ಒತ್ತವನ್ನು ಕೊಟ್ಟು ಪೊಲೀಸ್ ಇಲಾಖೆಯವರು ಈ ಪ್ರದೇಶದಲ್ಲಿ ಹೆಚ್ಚಿನ ಏನದ ಪೊಲೀಸ್ ಕಾವಲು ಮತ್ತೇನದ ಅದ್ರ ಬಗ್ಗೆ ಏನದ ಕಾಳಜಿ ಮಾಡ್ಬೇಕಂತ.
ಯಾಕಾಯ್ತು ಅಂತಿದ್ದು ಒಂದು ಹುಡುಗಿ ವಿಚಾರಕ್ಕೆ ಅಂತ ಹೇಳ್ತಾ ಇದಾರೆ.
ಅದು ಇವತ್ತೇನದ ಅವ್ರ ಲಗ್ನ ಐತಿ ಇಲ್ಲಿ ಪಾಡ್ಕಾ ಮ್ಯಾರೇಜ್ ಹಾಲ್ನಲ್ಲಿ. ಅವ್ರವ್ರ ಏನದ ಒಳ ಏನದ ಭಿನ್ನಾಭಿಪ್ರಾಯ ಇತ್ತು ಅಥವಾ ಏನದ ಏನು ಜಗಳ ಇತ್ತು ಗೊತ್ತಿಲ್ಲ. ಅವ್ರವ್ರ ನಡುವೆನೇ ಆಗೈತಿ. ಇದು ನಂತರ ಏನದ ತನಿಖೆನಲ್ಲಿ ಏನದ ಎಲ್ಲ ಏನದ ಸ್ಪಷ್ಟ ಆಗ್ಬಾರ್ದು.
ಅಂತ ಆಗ್ಬಾರ್ದಂತೀರಿ? ನಿಮ್ಮ ಹೆಸರು?
ಆಗ್ಬಾರ್ದು. ಸೈಯದ್ ಆಫ್ತಾಬ್ ಖಾದ್ರಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.